அறத ಅದಕ್ಕೆ ಇದ್ದದ ಕೆಲಸ ಪಲ್ಸ ಎಲ್ಲ ಬಿಟ್ಟು ಅಲಪಲ ಎಲ್ಲ ಬಿಟ್ಟು ಓಡಿ ಬಂದೆ ನೋಡ್ದ ಅವನ್ ನೋಡಕ್ಕ ಏನು ಅತ್ತಿ ಫೋನ್ ಮಾಡಿದ್ಲ ನಿಮಗ ಹ್ಮ್ ನಾ ಹೋಯ್ನಿ ಇಟ್ಟು ಹೋತನ ನಿತ್ತು ಈಗ ಮಾತಾಡಕತ್ತಿಯಲ್ಲವಾ ಅಲ್ಲ ಮನಿಗೆ ಏನ್ ಆದ್ನಿ ಬಂದ್ರೆ ಒಂದ್ ಇಟ್ಟ ಆರಾಮತ್ತಿ ಏನಂತ ಕೇಳುವಷ್ಟು ಪುಸ್ತಿಲ್ಲ ನಾ ಹೋಯ್ನಿಗೆ ಅಯ್ಯಯ್ಯ ಹಂಗ್ಯಾಕಂತ ಏರತ್ ನಾವ ಅಲ್ಲ ಅತ್ತಿ ಮಾತಾಡಕತ್ತಿದ್ರ ಮತ್ ಒಳ್ಳೆ ಅವ್ರು ಮಾತಾಡಕತ್ತಿರ ಅದಕ್ಕೆ ಅವ್ರು ಮಾತಾಡ ಮುಗಿಲಿ ನಾನು ಮಾತಾಡಿದ್ರ ಆಯ್ತು ಒಟ್ಟರು ಒಮ್ಮೆ ಮಾತಾಡಕತ್ತನ ಒಬ್ಬೊಬ್ರ ಮಾತಾಡ್ರ ನೀನು ಉತ್ತರ ಕೊಡ್ತೀವ ಅದಕ್ಕೆ ನಾನು ಅವ್ರು ಮಾತಾಡ್ಲಿ ಆಮೇಲೆ ಮಾತಾಡ್ರತಂತ ಹೇಳಿ ಮಾತಾಡತ್ತೀನಿ ನೋಡ್ರಿ ಆರಾಮ್ ಅದೀನವ ಮತ್ತ ಏನಪ್ಪ ರಮೇಶ ಆರಾಮದಿಯಾ ಅದಿಯಾ ಹ್ಮ್ ಅತ್ತೆ ಆರಾಮ್ ಅದೀನಿ ಚಾ ಅದು ಚಾದ ತಗೊಂಡ್ ಬರ್ತೇನಿ ಕುಂಡ್ರಿ ಎಲ್ಲಾರು ಬಾರೋ ಏನ್ ಹೀರೋ ಏನ ಹಂಗ ಮಿರಿ ಮಿರಿ ಮಿಂಚಾಕತ್ತಿ ಅಲ್ಲ ಮಾಮಾ ನಾ ಎಲ್ಲಿ ಮಿಂಚಾಕತ್ತೇನಿ ನಾ ಹಾಕೊಳ್ಳೋ ಅರಿಬಿ ನಾಯಿ ಮೊದ್ಲಿಂದ ಇಂತಾವಿಲ್ಲ ಏನಾರ ಒಂದ್ ತಗಿ ಮಾಮ ತಗಿ ಏನ್ ತಗಿಲ್ಲ ಹುಚ್ಚೋಳಿ ಮಗನ ತಗಿ ಅಂದ್ರೆ ಏನ್ ತಗಿಬೇಕು ಯಾಕಲಾ ಹಂಗೆ ಮಾತಾಡ್ತಿ ನನ್ ಮಮ್ಮಗ ಚೆನ್ನಾಗಿ ಮಾತಾಡಾಡ ಮನಿಗ್ ಬಂದಾಗ ಅಂತಿ ಹಂಗ ನೋಡು ನನ್ ಮಮ್ಮಗ ಚಾ ಉಪಚಾರ ಎಲ್ಲ ಆದ ನಂತರ ರತ್ನವ ಮನೆಗೆಲ್ಲ ಆರಾಮದಾರನ ಅಹ್ ಕಾಕರಾಜ್ ಎಲ್ಲ ಆರಾಮ ಅದಾರಲ್ಲ ಹ್ಞೂ ವೈನಿ ಎಲ್ಲ ಆರಾಮ್ ಅದಾರ ಅದ ನಾನು ಸ್ವಲ್ಪ ನಿಮ್ ಜೊತೆ ಮಾತಾಡೋದಿತ್ತ ಹಂಗಾಗಿ ಬನ್ನಿ ವೈನಿ ಏನ್ ಮಾತಾಡೋದಿತ್ತು ಏನೂ ಇಲ್ಲ ವೈನಿ ಅದು ಏನಂತಂದ್ರ ನಮ್ದು ಮನಿ ಕಟ್ಟತ ನಾವು ಕಟ್ಟಬೇಕು ಕಟ್ಟಬೇಕೀವಿ ಅದಕ್ಕೆ ಅದನ್ನ ಇದ್ದ ಹಳೆ ಮನಿ ಎಲ್ಲ ಸೂರಾಕ ಮಳಿಗೆಲ್ಲ ಮಳಿ ನೋಡಿದ್ರೆ ಖಂಡ ಪಟ್ಟ ಹಂಗಾಗಿ ನನ್ನ ಹೆಸರು ಏನಾಯ್ತಲ್ಲ ಅದು ಆಸ್ತಿ ಅದನ್ನ ಕೂಡ್ರಂತೆ ಕೇಳಾಕ್ ಅಣ್ಣ ಅಲ್ಲ ಯವ್ವ ರತ್ನವ್ವ ಹಾ ಏನ್ ಮಾತಾಡಕತಿ ನೀನು ಒಮ್ಮಿಂದ ನಮ್ಗಿಲೆ ಬಂದು ನನ್ ಪಾಲಿನ ಆಸ್ತಿ ಅನ್ನಾಕ ನೀನೇನು ಗಂಡ ಮಗನ ನಿನ್ ಪಾಲಿನ ಆಸ್ತಿ ಕೊಡಾಕ ಆಸ್ತಿ ಅರ ಏನೈತಿ ಏನೂ ಇಲ್ಲ ಇದೊಂದ್ ಮನಿ ಐತಿ ಒಂದ್ ಎರಡು ಎಕರೆ ಹೊಲ ಐತಿ ನಿನ್ ಪಾಲಿನ ಆಸ್ತಿ ಅನ್ನಕ ಏನ್ ಕೊಡ್ಬೇಕಾಗೈತಿ ನೋಡುವ ಆ ಮನಿ ಗಂಡ್ ಮಕ್ಳಿಗೆ ಆಸ್ತಿ ಪಾಲ್ ಅನ್ನೋದ್ ಕೊಡ್ತಿರ್ತತಿ ಹೆಣ್ಮಕ್ಳಿಗೆ ವರದಕ್ಷಿಣೆ ವರಪಚಾರ ಬಂಗಾರ ಒಡವಿ ಎಲ್ಲಾ ಕೊಟ್ಟು ದಾಮ್ ದುಂಬ್ಳೆ ಮದ್ವಿ ಮಾಡಿ ಆಗಿರ್ತತಿ ಮತ್ತ ಇನ್ನು ಆಸ್ತಿ ಕೊಡಂದ್ರ ಐದ್ ಮಗ ಏನ್ ಮನಿ ಬಿಟ್ಟು ದೇಶಾಂತರ ಹೋಗ್ಬೇಕಲ್ಲ ಆಸ್ತಿ ಅಂತ ಬಾ ಅಂತ ಹೇಳಿ ಈಗ ನೋಡ್ರಿ ಹಿಂಗ್ ನಿನ್ ಮಗ ಏನ ಅತ್ತೆ ಹೇಳಿಲ್ಲ ನೀವು ಇದೊಂದು ಚಂಡ ಹೆಣ್ಣು ಅವ್ರ ಮುಂದೆ ಹೇಳ್ತತಿ ಇಲ್ಲವಾ ಇಲ್ಲ ನಾನೇನು ಹೇಳಿಲ್ಲ ಏನು ಹೇಳಿಲ್ಲವಾ ಯಾಕೆ ಭಿ ಅದು ಸುಮ್ಕೊಂಡ್ರ ದರ್ಬಿಸಿ ಅದೆಲ್ಲ ಗೊತ್ತಿಲ್ಲಪ್ಪ ಏನ ನನಗ ನನಗ್ ನನ್ನ ಪಾಲಿಂದು ಒಂದ್ ಎಕರೆ ಒಲಾ ನನಗೆ ಅರ್ಧ ಪಾಲ ಬೇಕ ನೋಡುವ ರತ್ನವ ನೀ ಎಲ್ಲೇ ಹೋಗು ಏನ ಮಾಡ ನೀನು ಇಲ್ಲಿ ಜಾಸ್ತಿ ಏನ ನಮ್ಮ ಅವ್ರ ಜಾಸ್ತಿ ಇಲ್ಲ ಗಂಡ ಕಷ್ಟಪಟ್ಟ ಈ ಕಟ್ಸಿದ ಮನಿ ಆಯ್ತದ ಮೊದಲು ನೀನು ನೋಡಿದೀ ಒಂದು ಹಳಿ ಮನಿ ಇತ್ತು ಹಾಂ ಹಂಚಿನ ಮನಿ ಇತ್ತು ಅದ್ರಾಗೆ ಏನೋ ಒಂದು ರೂಪಾಯಿ ಏನೋ ಲಾಭ ಇರಾಕಿಲ್ಲ ಏನು ಇರಕಿಲ್ಲ ಗಾರ್ಗಳಾಗ ಒಂದು ಜೀವಿ ಇರಾಕಿಲ್ಲ ಇರಾಕಿಲ್ಲ ನಾ ಮದುವೆಗೆ ಬಂದಾಗ ನನ್ ಗಂಡ ಕಷ್ಟಪಟ್ಟು ದುಡ್ದು ಮಾಡಿ ಮನೆ ಕಟ್ಸಿದಾನೆ ಹಾಂ ಈ ಮನೆಯೊಳಗೆ ನಿನಗಂತೂ ಪಾಲು ಸಿಗೋದಿಲ್ಲ ಈ ನಾ ಜಗ ಇದ್ದದ್ದ ನನಗೆ ಕಟ್ಟಿದಂಗೆ ಆತಿದ್ ಮತ್ತು ಹೊಲ ಅಂತೆಲ್ಲ ಹೊಲದಾಗ ಮೊದಲ ಬರಭೂಮಿ ಐತಿ ಅದಕ್ಕೆ ನಾವು ನೀರಾವರಿ ಬೋರ್ ಹೊಡೆಸಿ ಎಲ್ಲ ಮಾಡಿ ಅದನ್ನೆಲ್ಲ ತಂದ ಬಿತ್ತೆ ಒತ್ತೆ ಮಾಡಿ ರಗಡಾಗಿ ಹೋಗಿರ್ತೈತಿ ಅದನ್ನು ಮಾಡಿ ನಮ್ಮ ಹೊಟ್ಟಿ ತಿನ್ಬೇಕು ಅನ್ನೋದಷ್ಟ ಇರ್ತೈತಿ ಇಲ್ಲ ನೋಡುವ ನಾವು ಒಂದು ಎಕರೆ ಹೊಲ ನಿಮ್ಮ ನಿಮ್ಮವ ನೀವನ್ನ ನೋಡ್ಕೊಂಡೆ ನಿಮ್ಮ ಮನೆಯಾಗೆ ಇಟ್ಕೊರಿ ಯಾಕಂದ್ರೆ ಮತ್ತು ನಿನಗೂ ಸರಿ ಸರಿಸಮಾನ ಪಾಲು ಕೊಡೋದಂತಂದ್ನೆಲ್ಲ ಆತಿ ನಮ್ಮ ಮನ್ಯಾಗ ನಂಗೆ ಇರೋದು ಇಷ್ಟ ಇಲ್ಲ ಹಂಗಂತಲ್ಲ ಅವ್ರ ಇಷ್ಟ ಇಲ್ಲ ಇಲ್ಲಂತಲ್ಲ ಇರೋದು ಗೊತ್ತಾ ನಿಮ್ಮ ನಿನ್ನ ಗಂಡ ಮಗನ ಗತಿ ಸಮ ಪಾಲ ಕೊಡ್ಬೇಕಂದ್ರೆ ತಾಯಿ ಇವ್ರಿಗೆ ಗೊತ್ತಿ ನೀನು ನೋಡ್ಕೊ ಇಲ್ಲಿವರೆಗೂ ನಾನು ನೋಡ್ಕೊಂಡೆ ನಿಮ್ಮ ಮದುವೆ ಬಂದು ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿ ಹೋಯ್ತು ನೀನು ನೋಡ್ಕೊ ಏನ ಅಯ್ಯೋ ನಮ್ಮ ಮನ್ಯಾಗ ನಮ್ಮ ಅತ್ತೆ ನ ಮಾವನ ನನ್ನ ಗಂಡನ ಲನ ನೋಡ್ಕೊಂದ್ರೆ ಅವಾಗೆ ರಗಡಾಗಿ ಹೋಗ್ತದೆ ಅಂತ ಕುಂತ್ ಕುಂತ ನಮ್ಮ ಮಗನ ನೋಡ್ಕೊಂಡ್ರೆ ನನಗೆಲ್ಲ ಆಗಬೇಕು ಯಾಕ ಗಂಡ ಮಗ ಹಾಕ್ ಅಂದ್ರೆ ನಾವು ನೋಡ್ಕೊಬೇಕು ಹೌದು ನೋಡ್ ಮಗ್ಳು ಹಂಗಾರ ಶಬಾಷ್ ಕರೆಕ್ಟ್ ಇದ್ದಿಲ್ಲರತ್ನವ್ವ ಗಂಡ ಮಗ ಅದಾನ ಅವ್ವ ತಾಯಿ ನೋಡ್ಕೋಬೇಕು ತಂದಿನ ನೋಡ್ಕೋಬೇಕು ಆದ್ರೆ ಈ ಮಗಳಿಗೆ ಮಾತ್ರ ಸರಿ ಸಮ ಆಸ್ತಿ ಬೇಕು ಹಂಗಾರ ನೀ ನಿಮ್ಮ ನೋಡ್ಕೊಂಡ್ರೆ ನಾವು ಸರಿ ಸಮ ಆಸ್ತಿ ಕೊಡ್ತೀವಿ ಇವಾಗ ಇಷ್ಟು ವರ್ಷ ನಾವು ನೋಡ್ಕೊಂಡಿವಿ ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಆಗ ನಮ್ಮ ಮತ್ತೆ ನೋಡ್ಕೋಕತೆ ನೀವ್ ಬೇಕಂದ್ರೆ ಇನ್ನು ಮುಂದಿಂದ ಅವ್ರಿರೋ ಇನ್ ಎಷ್ಟು ವರ್ಷ ಇದ್ದಾರ ಬಾಳ ಅಂದ್ರೆ ಒಂದ್ ಹತ್ತು ಹನ್ನೆರಡು ಅಂತಾನೆ ಇಟ್ಕೊ ಹಂಗ ನಾ ಹೇಳಕತ್ತೆ ಹೇಳಾಕತೆ ಮುಂದೆ ಇದ್ರ ಅಲ್ಲಿವರೆಗೂ ನೀನ್ ನೋಡ್ಕೊಂಡ್ರ ಆತ ನಮ್ದ್ರ ಇಂದ ಅರ್ಧ ಏನು ತಂಗಿ ನಿಂಗ ಏನ ನಾ ಏನು ಹೇಳಕತ್ತ ತಿಳ್ಕೊ ಬಾಳ ಮತ್ತೆ ಹಿಂದಗಡೆ ಅದು ಇದು ಅಂತ ಅನ್ನಕ್ಕೆ ಹೋಗ್ಬೇಡ ಏನೋ ನಾ ಸುಸಿಲಾನ್ ಮಾತ್ರ ಮೀರೋದೇ ಇಲ್ಲ ಈ ಆಸ್ತಿಲ್ ನಾವು ಒಂದು ಬಿಡಗಾಸು ಕೊಡದಿಲ್ಲ ಏನು ಒಂದು ರೂಪಾಯಿ ಸಿಗುವ ಮಾತ ಅಲ್ಲ ಅಲ್ಲ ಈಗ ಒಮ್ಗಿಲೆ ಬಂದ ನನಗೆ ಆಸ್ತಿ ಒಳಗೆ ಪಾಲ್ ಬೇಕು ಅಂದ್ರೆ ಯಾ ಎಲ್ಲಿ ಕೋಟಿಗೆ ಹೋಗು ಎಲ್ಲಿ ಹೋಗು ನಾ ಮಾತ್ರ ಒಂದ್ ರೂಪಾಯಿ ಕೊಡದಿಲ್ಲ ನೀನು ಮದ್ವಿಗೆ ಎಷ್ಟ್ ಎಷ್ಟು ಖರ್ಚು ಮಾಡ್ಯವು ಏನೇನು ಮಾಡಿದೆ ಅದನ್ನೆಲ್ಲ ಲೆಕ್ಕ ಇಡ್ತಾನೆ ಈ ಮನೆಗೆ ಎಷ್ಟು ಕಟ್ಟೀನಿ ಎರಡ್ ಸಾಲ ಮಾಡೀನಿ ಎರಡು ಸಮುದಾಯ ಮಾಡೀನಿ ಏನೇನು ಹೊಲ್ ಪೀಕ್ ಪಿಕ್ ಅದ ಏನು ಮಾಡೀನಿ ಎಲ್ಲ ನಾ ಲೆಕ್ಕ ಬರ್ದಿಟ್ಟೆ ಅದ್ರದ್ದೆಲ್ಲ ನೀ ಖರ್ಚು ಕೊಡು ಆಸ್ತಿ ಒಳಗೆ ಪಾಲ್ ಕೊಡ್ತೀನಿ ನಮ್ಮ ಒಂದ್ ಇನ್ನೂರ್ ಮತ್ತಿನ್ ನಾ ಯಾ ಕೋಟಿಗೋದ್ರೂ ಹೇಳಾಮ ನಮ್ಮತ್ತ ಈಗ ಹೇಳ್ತಾನ ಗಪ್ಪ ಕುಂತಿಯಲ್ಲ ಗರಡ ಗಮ್ಮ ಕುಂತ ಮಾತಾಡ್ಬಿ ಅಲ್ಲಪ್ಪ ಹಿಂಗ್ ಮಾತಾಡ್ರಿ ಹೆಂಗ ನಿನ್ ತಂಗಿಗೆ ಈ ನಮ್ಮ ಆಸ್ತಿ ಒಳಗ ಏನು ಕೊಡಾಕೇನಕ್ಕೆ ನಮ್ ಮಗಳಲ್ಲನಾ ಆಕಿ ನಮ್ ಮಗಳ ಅಲ್ಲ ಆಕಿಗೂ ಇದ್ರಾಗ ಎಷ್ಟ್ ಹಕ್ಕ ಅನ್ನೋದು ಗೊತ್ತಿಲ್ಲ ನಿನಗೆ ಈಗ ಹೆಣ್ಣಿಗನು ಆಸ್ತಿ ಕೊಡ್ಬೇಕಾಯ್ತು ಅವ್ರ ಮನ್ಯಾಗ ಅದ್ರೀ ನಾ ಏನ್ ಬ್ಯಾಡನಕಿಲ್ಲ ಆಸ್ತಿನಾ ಆಸ್ತಿನ ನಿಮ್ಮನ್ನ ನೋಡ್ಕೊಳಕೆ ಇಷ್ಟು ವರ್ಷ ನಾವು ನೋಡ್ಕೊಂಡೇವಿ ನಾವೇನು ಬ್ಯಾಡ ಅನ್ನ ಹಕ್ಕಲ್ಲ ಕೊಡ್ರಿ ಅಲ್ಲಿ ಹೋಗಿರಿ ಅಲ್ಲಿ ಇಷ್ಟು ವರ್ಷ ಅಂತ ಇದ್ ಬಿಡ್ರಿ ನಾ ಇರೋವರೆಗೂನು ಆಯ್ತಲ್ಲ ಮುಗಿದೋಯ್ತು ಇಲ್ಲೇ

குங்குரு கிடக்கோண்ட நோட கண்ணுக்குமாண்டு கலாக டாய் ஹாக்கண்டு அய்யே அரபி நோட ஜெல்ல ரவிச்சந்திர டப்பி ஹாக்கி ஈரோ ஈரோ கண்ணங்க ஏன் கம்மி ஆகித்ல நம்ம ஏனும் கம்மி ஆகிள்ளீ ூத் தப்பு ஜாஸ்தி ஆகி ஏன் யாக்கலேதீ ஊரு பதிரி ஆ நம்ம மொம ஊத் சின்ன யாக்கா சனக்கு கடை ஆக்கத்தனா அத்தி மனிதே மணி மகள ಮೊಮ್ಮಗನೂ ಬಂದಾನೆ ಯಾರ ಮುಂದೆ ಹೆಂಗೆ ಅನ್ನೋದು ತಿಳ್ಕೊಂಡು ಮಾತಾಡ್ರಿ ಏನ ಈ ಮನೆ ಸೊಸಿ ಅದನ್ನು ಈ ಮನೆಯಲ್ಲೇ ನನಗೆ ನಿಮಗೆ ಅಷ್ಟು ಹಕ್ಕೈತಾ ಅಷ್ಟು ನನಗೂ ಹಕ್ಕೈತಿ ನನ್ನ ಮಗಳನ್ನೇ ಇವು ಕೊಡು ಅವು ಕೊಡು ಅನ್ನೋಕೆ ನೀವು ಯಾರ ಏನು ನೀವು ಮಾಡ್ದೇನೆ ಇಲ್ಲ ಆಕೆ ನನ್ನ ಮಗಳು ನಾನು ಎತ್ತು ಹೊತ್ತು ಬೆಳೆಸಿ ಸಾಕಿ ದೊಡ್ಡೋಳು ಮಾಡಿ ನನ್ನ ಮಗಳು ಹಿಂಗ ಅನ್ನೋ ಆಸೆ ಹೊತ್ಕೊಂಡೆ ನಾ ಹೋಗಿ ಹೋಗಿ ಈ ಜೋಕರ್ಗ ನನ್ನ ಮಗಳನ್ನ ಕೊಡಿ ಸಾಧ್ಯನೇ ಇಲ್ಲ ಈ ಜೋಕರ್ ನೋಡ್ರಿ ಜೋಕರ್ ಕಿಂತ ಸುಮ್ಮ ಇರ್ಲಿ ಇರ್ಲಿ ಅಂದ್ರೆ ನನ್ನ ಮಗಳ ವಿಷಯಕ್ಕೆ ಬಂದ್ರ ಸುಮ್ಮನೆ ಇರೋ ಅಲ್ಲ ನಾನು ಅಯ್ಯೋ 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 ನಿನ್ ಚಂದ ರೊಟ್ಟಿ ಹಾಕ್ಲಿ ನನ್ನ ಮಗ ಜೋಕರ್ ಅಂತೇನಾ ನೀನ್ ಜೋಕರಿ ಜೋಕ್ರಿ ಏತ್ರಿ ನಮ್ಮ ಮನೆಗೆ ಬಂದ ಮನಿ ಮಗಳು ನಾದ್ನಿ ಅಂತ ಸುಮ್ಮದೇನಿ ಏನ ಓನಿ ಹೆಂಗ್ ಮಾತಾಡಬೇಕು ಏನು ಮಾತಾಡಬೇಕು ಅನ್ನೋದು ತಿಳ್ಕೊಂಡು ಮಾತಾಡು ನನ್ನ ಮಗಳನ್ನ ಕೇಳುವಷ್ಟು ಏನೈತಿ ನಿನ್ನ ಮಗನಂತೇಳಿ ಖಾಲಿ ಕಲ್ತಾನ ಓದ್ಯಾನ ಬರ್ದಾನ ಏನು ಮಾಡಿದಾನ ನಿನ್ನ ಮಗ ಹಾಂ ಅನ್ನೂ ಅಕ್ಷರ ಬರದಿಲ್ಲ ಅವ್ನು ಹಾಕಳು ಅರ್ವಿ ನೋಡ್ರೆ ಗೊತ್ತಾಕತಿ ಅವ್ನು ಅಂತೇಳಿ ಬಂದುಬಿಟ್ಲು ಹೇಳಾಕಿಲಿ ಹೇಳಿ ನೋಡ್ಬಾರತ್ನವ ನನ್ನ ಮಗಳಿಗೆ ನಾನು ಈಗಾಗಲೇ ಹುಡುಗ ನೋಡಿದ್ದೇನೆ ನಿನ್ನ ಮಗನ ತಗೊಳಕ ನನಗೆ ಬಿಲ್ಕೂಲಿ ಇಷ್ಟ ಇಲ್ಲ ಏನು ಬೇಕಾದ್ ಮಾಡ್ರು ತಲೆ ಕೆಳಗೆ ಮಾಡಿ ಕಾಲ ಮ್ಯಾಲೆ ಮಾಡಿರು ನಾನಂತೂ ವಾ ಮತ್ತು ಈಗ ಹೇಳದಿ ನಿನ್ನ ಮಗನ ನನ್ನ ಮನಿ ಅಳ್ಯಾ ಮಾಡ್ಕೊಳಕ ನನಗೆ ಬಿಲ್ಕೂಲಿ ಇಷ್ಟ ಇಲ್ಲ ಎಲ್ಲ ನೋಡು ನೀನ್ ಏಂಟಿ ಹೆಂಗ್ ಮಾತಾಡಿ ಹೋಳಂತೆ ಮನಿ ಮಗಳಂತೆ ಒಂದೀಟ್ ಕಿಮ್ಮತ್ ಕೊಡ್ದಂಗ ಮಾತಾಡಿಲ್ಲ ಇದು ಸರಿ ಅನ ಎನ್ನ ಅಲ್ಲ ನನ್ನ ಮಗ್ ಏನು ಕಮ್ಮಿ ಗೈತಿ ನಿನ್ ಬಾಜುಕ ಕುಂತಾನ ಕೇಳ ಏನ್ ಓದಾಕ್ ಬರುದಿಲ್ಲ ಬರಿಯಾಕ್ ಬರುದಿಲ್ಲ ಎಲ್ಲ ಬರ್ತತೆ ಅನ್ನ ನನ್ನ ಮಗ್ ಓ ಮೊಬೈಲ್ ನಾಗ್ ಎಲ್ಲಾ ತೆಗದ್ ನೋಡ್ತಾನ ಅಯ್ಯೋ ಯೂಟ್ಯೂಬ್ ನೋಡ್ತಾನ ಮತ್ ಏನೇನ್ ಇನ್ಸ್ಟಾಗ್ರಾಮ್ ನೋಡ್ತಾನ ಎಲ್ಲಾ ನೋಡ್ತಾನ ಏನ ಯಾರಿಗ್ ಬರ್ತದೆ ಹೇಳ ಅಯ್ಯೋ ಓದ್ಲೆ ಇದ್ರೆ ಇಷ್ಟೆಲ್ಲಾ ಬರ್ತತೆ ಅನ್ನ ನನ್ ಮಗ್ ಯವ್ವಾ ರತ್ನವ್ವ ಮೊಬೈಲ್ ದಾಗ ತೆಗದ್ ಯೂಟ್ಯೂಬ್ ನೋಡುದು ಇನ್ಸ್ಟಾಗ್ರಾಮ್ ನೋಡುದು ದೊಡ್ಡ ವಿಷಯ ಅಲ್ಲ ಓದಿ ದೊಡ್ಡ ನೌಕರಿದಾಗಿರೋದು ಇಲ್ಲಾಂದ್ರೆ ಗೋರ್ಮೆಂಟ್ ನೌಕರಿ ಆಗಿರ್ಬೇಕು ಇಲ್ಲ ಓದಿ ಹೊಲದಾಗ ಕೃಷಿ ವ್ಯವಸಾಯ ಮಾಡ್ಲಿ ಬೇಡ ಅನ್ನಂಗಿಲ್ಲ ಅದನ್ನಾದ್ರೂ ಮಾಡ್ಬೇಕಲ್ಲ ಹಾ ಹಿಂಗ ಚಂಗ್ಗತೆ ಅರ್ಬಿ ಹಾಕೊಂಡು ಅಡ್ಡೇಟ್ ಯಾರ ಹೆಣ್ಣು ಕೊಡ್ತಾರನ ನೋಡ್ಬಾರತ್ ನಾವು ಏನೋ ಇನ್ನೊಂದು ಹೆಣ್ಮಗಳದ್ದು ಇದ್ರೆ ಕೊಡ್ತಿದ್ನೋ ನನ್ನ ಮಗಳ ಭಾಳ ಡೀಸೆಂಟ್ ಅದಾಳು ಆಕಿ ಅಷ್ಟು ಸುಖ ಸುಮ್ಮದಾಳ ಆಯ್ಕೆ ನಿಮ್ಮನೆಯಾಗೆಲ್ಲ ಒಂದು ಮಾತ ಅಲ್ಲ ಅದ್ರಾಗ ನಿನ್ ಮಗಳ ಮಗ ನನ್ನ ಮಗಳಿಗೆ ಒಂದ್ ಈಟು ಜೋಡಿ ಆಗು ಮಾತ ಇಲ್ವ ನಾನು ಹೀಂತೀವಿ ಒಂದು ವರ ನೋಡಿದಾಳೆ ಈಗಾಗ್ಲಿ ನಾನು ಅಲ್ಲೇ ಕೊಡ್ಬೇಕನ್ನಾಕ್ತೇನೆ ಕೊಡ್ತಿ ಬಾ ಕೊಡ್ತಿ ಹಿಂತಿ ತಾಳಕ್ ತಕ್ಕಂಗ ಕುನಿತಿ. ನನ್ನ ಮಮ್ಮಾಗ ಆ ಮಕ್ಕ ತೆಳಗ್ ಮಾಡಿದ್ದೊಮ್ಮೆ ಯಾ ಮಾಡ್ಲಿಲ್ಲ ನೀವು ಅನ್ನೋ ಮಾತಿಗೆ ಹಾ ಅದಕ್ಕ ಇಲ್ಲಿ ಬಂದ್ಮೇಲೆ ಎಟ್ಟ ಅವಮಾನ ಅಥವಾ ಈ ರೀತಿ ಮಾಡೋದನ ಮನೆ ಮಗಳನ್ನ ಕರೆಸಿ ಈ ರೀತಿ ಮಾಡೋದ ಅಲ್ಲ ಏನು ಕಮ್ಮಿ ಆಗಿ ಅಂತ ಆಸ್ತಿ ಆಸ್ತಿಲ್ಲೋ ಏನಿಲ್ಲ ಮಗಳದ ಬೇರೆದಾರ ಮನೆಗೆ ಕೊಟ್ರ ಈ ಆಸ್ತಿ ಎಲ್ಲ ಬೇರೆದಾರ ಮನಿಗ್ ಹೋಕತಿ ಗಂಡ ಮಕ್ಕಳನ್ನ ಹೆಂತಿ ಇಲ್ಲಲ್ಲ ನನ್ನ ಮಗ ಮದಿ ಮಾಡ್ರ ಈ ಮನೆ ಆಸ್ತಿ ಪಾಸ್ತಿ ಹೊಲ ಅಂತಸ್ತು ಎಲ್ಲಾನು ಬಾಳೆ ನನ್ನ ಮಗಳ ಮನೆಗೆ ಹೋಕ್ಕತಿ ಇದ್ದೆಲ್ಲ ಇಲ್ಲೇ ಸುತ್ತದಲ್ಲಾ ಅಂತ ನನ್ನ ಆಸೆ ನೋಡ್ರ ನೀ ಹಿಂಗ ಮಾಡಕತಿ ಯವ್ವಾ ಕೆಳಗೆ ಮಾಡು ಕಾಲ ಮ್ಯಾಲ ಮಾಡ್ರು ನಾನು ಅಂತೂ ನನ್ ಹೆಂತಿ ಮಾತು ಮೀರುದಿಲ್ಲ

நான் மனை கர்சி தி நன்கி நான் ஃபிகர்ஹாய்த்த க்யூ கியூ ஹச்சர நான் நோடி அந்த இல்லைங்கதாள் ஏனோ இக்கி நோட்கேச நன்கார இன்னவரை நோடியலங்கா நான் நோட் சும்பளப்பிட் கொன்னி சுர்க்கொந்த அட் ஆட் இதில்ல ஆவாக நோட்த்தாவாக பரே முகனே சும்பள துபிர் அந்த குந்த கொண்டு ஆக்கி நன்க மதையாக நான் தெளிவிக்காள் ஏனோ யாரிக்கு ಏ ಹುತ್ಬ ರಮೇಶ ದೇವ್ ಲೋಕ ದೇವ್ ಲೋಕದ ಅಪ್ಸರ ಅಪ್ಸರ ಇದ್ದಂಗಿ ಅಕ್ಕಿ ಬಗ್ಗೆ ಹೇಳ್ತೇನೋ ನೀನ್ ಹೆತ್ ಬರ್ಕ ನೀರ್ಕ ಊರೆಲ್ಲ ಊರಡ್ತೀ ಅಕ್ಕಿ ಬಗ್ಗೆ ಅಕ್ಕಿನ ಮುಟ್ಬೇಕಂದ್ರು ಕೈ ತೊಳದ್ ಹಂಗ ಹಂಗಿ ಗೊತ್ತೈತನ ಹ್ಮ್ ನಾ ನೋಡ್ಲಿ ಅಮ್ಮ ಹ ಸಾವಿರಾರು ಜನ ಬರ್ತಾರ ನನ್ ಹಿಂದ ಹಂಗ ಕ್ಯೂ ಕಿವಾರ ನೋಡ್ಬಿ ನಿನ್ ಮೊಮ್ಮಗಳನ್ನ ನನಗ ನೋಡಿ ಒಂದು ಬೇಗ ನೋಡ್ನಿ ನಿನ್ ಮೊಮ್ಮಗಳನ್ನ ನೋಡ್ಕೆಸ ಹಂಗ ನಿಂತ ಅಯ್ಯೋ ಇವ್ಯಾವ ಮನ್ಮತ್ತ ನಮ್ಮನಿಗ್ ಬಂದಾನಂತ ನೋಡ್ಲಿಲ್ಲ ಹ್ಮ್ ನಮ್ಮ ಅಪ್ಪನ ಮಗನಿ ದೇವಲೋಕದಿಂದ ಇಳದ ಅಯ್ಯೋ ಇದ್ರಿ ನಮ್ಮ ಮಗಳು ಇಷ್ಟು ಸುಂದರವಾಗಿದ್ದಾಳ ಊರು ಉರುಮಿಳ ಊರು ಊರು ಮಿಳ ಊರು ತುಂಬಾ ನಿನ್ನ ತಳಲಾರೆ ಮೇಳ ನನ್ನ ತಳಲಾರೇ ಹ್ಮ್ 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 ಊರು ಬಿಳ ஒரு ஒரு மீல அம்மா அльяதோ ஒரு ஹூடி வந்து தத்துனூ ஹூடி எல்லல ஆக்கி நீ மத்தி மகளை ஆக்கி ஹூ இத என்ன கேச்சு கொண்டாಂದ್ರ நீ கொட்டப் ಬಿடாத படுங்காயிதி ஹூ ஈ வந்தனவடா ஏன் காலேஜ் போகಿದ್ದனவா हां आत्ती

ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು ಇಲ್ಲೊಂದಿನ ನನ್ನ ಮೇಲೆ ಆನೆಗೈತಿ ಹಂಗೆ ನೀ ಏನಾರ ವಾಲ್ಯ ಅಂದ್ರೆ ನಿನಗೆ ಡೈವರ್ಸ್ ಕೊಟ್ಟು ಮನೆ ಬಿಟ್ಟು ಕಳಿಸ್ತಾನೆ ಮತ್ತು ಏನಾರ ಮಾಡ್ಕೊಂಡು ಹಾಡಕ್ಕೆ ಹೋಗ್ರಿ ನನಗೆ ಮಾತ್ರ ಹುಡುಗಿ ಬಿಲ್ಕುಲ್ ಇಷ್ಟ ಇಲ್ಲ ನಾನು ಹಿಂಗೆ ಮುಖ ಗಂಟು ಹಾಕೊಂಡು ಇರ್ತಾನೆ ನಾ ಏನು ಮಾತಾಡೋದಲ್ಲ ನಿನಗೆ ಬೇಕಾ ತಿಳಿದ್ರೆ ಮಾತಾಡ್ಕೊ ಮರ್ಯಾದೆ ಕೊಟ್ಟು ಮಾತಾಡು ನೀನು ಗಂಡದಿನ್ನ ಏನು ನನಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತೈತಿ ನನ್ನ ಕರ್ಕೊಂಬಂದು ಮೋಸ ಮಾಡ್ಕತ್ತಿರಲ್ಲ ನನಗೆ ಈ ಗರ್ಭಿಶಿ ಮನೆಯಿಂದ ಏನು ತರ ನನ್ನ ಮಗಗ ಬೇಡ ಬೇಡ ನೀವು ಇದ್ದಿ ಜಾಸ್ತಿ ಮಾತಾಡಕತ್ತಿ ಕೊಟ್ಟು ಬಿಡ್ತೀನಿ ಪಾಪ ನೋಡಿ ಮಗನ ಹಿಂಗ್ ಮುಖ ಗಂಟೆ ಖುಷಿ ಖುಷಿ ನಕ್ಕಂತ ನಾಕೊಂತ ಹೋಗೋಣ ನೋಡು ಹುಡ್ಗಿ ಇಷ್ಟ ಆದ್ರ ನೀನು ಒಕ್ಕು ಅಂತೆ ಅಪ್ಪ ನಂಗೆ ನೋಡೋದು ಬಿಡೋದು ಏನಿಲ್ಲ ನಿನಗ ಇಷ್ಟ ಆದ್ರಷ್ಟು ಸಾಕು ಇಷ್ಟ ಅಲ್ಲ ನನಗೂ ಇಷ್ಟ ಅಲ್ಲ ಇವ್ರಿಗೆ ಬೇಕಾಗೈತ್ ಮೊದಲ ಹ್ಮ್ ಇಲ್ಲೇ ಈಗ ನೋಡ ಕಾಲಾಗಿ ನಾವು ಕೈಯಾಗ್ ಬರ್ತಾವ ಏನ ಏನಾರ ಬ್ಯಾರಿ ತಿಳ್ಕೊಂಡು ಮಾತಾಡ್ರ ಸರಿ ಇರೋದಿಲ್ಲ ಜಾಸ್ತಿ ಮಾತಾಡ್ಕತಿವಿ ಇದ್ದಿ ತೆಲೀ ಕೆಡಿಸ್ಬೇಡ ಅಲ್ಲ ನೀನ್ ನೀನು ಈ ರೀತಿ ಅನುಮಾನ ಫಿಸಾಚಿ ಅಂತ ಗೊತ್ತಿದ್ರೆ ನೀನು ಮದ್ವೆ ಹಾಕಿರ್ಕಿಲ್ಲ ಹಾ ನಿನ್ನ ಮೇಲೆ ನಾನು ಇದೇ ರೀತಿ ಅನುಮಾನ ಪಟ್ಟರೆ ನೀನು ಯಾರ ನಾವು ಮಾತಾಡಿದ್ರು ನಾನು ಅನುಮಾನ ಪಟ್ಟರೆ ಏನು ಮಾಡ್ತೀಯ ಹಾ ಇವಾಗೂ ಮಾತಾಡ್ತಿರ್ತಿಯಲ್ಲ ನಮ್ಮ ಸೋದರ ಮಾವ ಸೋದರ ಮಾವ ಅಂತ ಅವನ ಜೊತೆ ಯಾಕೆ ನೀನು ಇಷ್ಟು ಕೇಡ್ ತಪ್ಪೈತಿ ಮಾವನ ಜೊತೆ ಮಾತಾಡೋದು ಹಂಗ ಒಡ ಹುಟ್ಟಿ ತಂಗಿ ಇಲ್ಲದೇ ಇರ್ಬೋದು ಆದ್ರೆ ನಾವು ಆದರೂ ಅನ್ನ ತಂಗಿ ಜೊತೆ ನಡ್ಕೊಂಡೇವಿ ಅವ್ರ ಗಂಡ ಇದ್ದಾಗ ನಂಗೆ ಭಾಳ ಸಹಾಯ ಮಾಡಿ ಅದಕ್ಕೆ ನಾನು ಋಣಿಯಾಗಿದ್ದೇನೆ ಅದನ್ನ ಬಿಟ್ಟು ಬೇರೆ ಯಾವುದೂ ಇಲ್ಲ ಯಾ ದೇವ್ರ ಮೇಲೆ ಪ್ರಮಾಣ ಮಾಡಂತೆ ಮಾಡ್ತೀನಿ ಏನಾದ್ರೂ ಮಾಡ್ಕೊಂಡು ಹಾಳು ಬೈಬ್ಲಿ ನೀನೇನು ಬರ್ತೋ ಇಲ್ಲೋ ಹ್ಞೂಪ್ಪ ಬರ್ತೀನಿ ಮುಖ ಗಂಟು ತೆಗೆದು ಹಲ್ಲು ಕಿಸ್ಕೊಂತ ಈ ಬಂದಿ ಚಲೋ ಅದನ್ನ ಬಿಟ್ಟು ಮುಖ ಗಂಟು ಹಾಕೊಂಡು ಬಂದ್ರೆ ನಿಮ್ಮ ಮೂಗು ಬ್ಲೋ ಏಟ್ ನಿನಗೆ ಬೀಳ್ತಾವ ಆಯ್ತು ಸಮಾಧಾನ ಆತಲ್ಲ ನಡಿಯಪ್ಪ ಅಯ್ಯೋ ನನ್ನ ಹನೆ ಬರಕ್ಕ ಒಬ್ಬ ಹೆಂಡತಿ ಮಕ್ಕಳ ನೆಟ್ಟಗೆ ಇಲ್ಲ ನೋಡು ಸಾಕಾಗಿ ಹೋಗಿತ್ತು ನನಗೆ ಹ್ಞೂ ಬರ್ರಿ ನಾ ಹ್ಞೂ